ನಮಸ್ತೆ ಎಲ್ಲರಿಗೂ. ಇವತ್ತು ದೊಡ್ಡಿ ಪತ್ರೆ ಪಜ್ಜಿ ಮಾಡೋಣ. ಈ ದೊಡ್ಡಿ ಪತ್ರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ತಾಯಿ ಎಲೆ ಅಂತಲೂ ಅಂತಾರೆ. ಇದರಲ್ಲಿರೋ ಬೆನಿಫಿಟು ಸಹ ಕೆಲವೊಂದೊಂದು ಹೇಳ್ಕೊಡ್ತೀನಿ. ದೊಡ್ಡಿ ಪತ್ರೆ ಪಜ್ಜಿ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾವು ಈರುಳ್ಳಿ ಬೆಳ್ಳುಳ್ಳಿನ ಹಚ್ಚಿಟ್ಕೊಂಡು ಡ್ರೈ ರೋಸ್ಟ್ ಮಾಡಬೇಕು. ಹಿಂದೆ ಎಲ್ಲ ಕೆಂಡದಲ್ಲಿ ಸುಡ್ತಿದ್ರು, ಹಾಗಾಗಿ ಇವಾಗ ಗ್ಯಾಸ್ ಮೇಲೆ ಸುಡೋದು ಬೇಡ. ಏನಕ್ಕೆ ಅಂದರೆ ಅದೊಂದು ಸ್ವಲ್ಪ ಕೆಮಿಕಲ್ ಇರೋದ್ರಿಂದ ನಾವು ಗ್ಯಾಸ್ ಮೇಲೆ ಸುಡೋ ಬದಲು ಇದೇ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸ್ವಲ್ಪ ಬ್ರೌನಿಷ್ ಬರೋ ಅಷ್ಟು ತನಕ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡ ನಂತರ ಅದನ್ನು ಜಾರ್ಗೆ ಹಾಕ್ಕೊಳ್ಳೋಣ, ಇಲ್ಲ ಒಂದು ಯಾವ್ದಾದ್ರು ಒಂದು ಪಾತ್ರೆಗಾರು ಹಾಕ್ಕೊಳ್ಳಿ. ನಾನಿಲ್ಲಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ ಡೈರೆಕ್ಟಾಗಿ. ನಂತರ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಏನು ದೊಡ್ಡಿ ಪತ್ರೆನ ಚೆನ್ನಾಗಿ ತೊಳೆದು ಎಲ್ಲ ಸೋರಿ ಇಟ್ಕೊಂಡಿರ್ತೀವೋ ಅದನ್ನು ಹಿಂಗೆ ಕೈಯಲ್ಲೇ ಮುರಿದು ಮುರಿದು ಹಾಕ್ಕೊಂಡು ನೀರಿನ ಅಂಶ ಹೋಗೋ ಅಷ್ಟು ಆಯಿಲ್ ರೋಸ್ಟ್ ಮಾಡಬೇಕು. ಹೇಗೆ ಅಂತಂದರೆ ಅದು ಹಸಿ ಸ್ಮೆಲ್ ಹೋಗಿ ಅಷ್ಟು ದೊಡ್ಡ ಥರ ಇರೋ ಎಲೆ ಎಲ್ಲ ಹಿಂಗೆ ಸ್ವಲ್ಪ ಫ್ರೈ ಮಾಡಬೇಕು ಆಯಲಲ್ಲಿ. ಫ್ರೈ ಮಾಡಿದ ನಂತರ ಇದನ್ನು ಸಹ ಎತ್ತಿಟ್ಕೊಳ್ಳೋಣ. ಜಾರ್ಗೆ ಏನೇನು ಬೇಕು ಅಂತಂದರೆ ಒಂದು ಸ್ಪೂನ್ ಖಾರ ಪುಡಿ, ಒಂದು ಕಾಳು ಮೆಣಸು, ಜೀರಿಗೆ, ಟೊಮೊಟೊ, ನಾವೇನು ಮಾಡ್ಕೊಂಡಿರ್ತೀವಿ ಈರುಳ್ಳಿ ಬೆಳ್ಳುಳ್ಳಿ ಡ್ರೈ ರೋಸ್ಟು ಮತ್ತು ಸೊಪ್ಪು ಸ್ವಲ್ಪ ಕಾಯಿ ಎಲ್ಲನೂ ಹಾಕ್ಕೊಂಡು ರುಬ್ಬಿಟ್ಕೊಳ್ಬೇಕು. ಒಂದು ಕಡೆ ಹುಣಸೆಹಣ್ಣು ಸಹ ನೆನೆಸಿಟ್ಕೊಳ್ಳಿ. ಇದಕ್ಕೆ ಹುಳಿ ಇದ್ದಷ್ಟು ತುಂಬ ಒಳ್ಳೆಯದು. ಒಂದೆರಡು ಮೂರು ಈರುಳ್ಳಿನ ಹಚ್ಚಿಟ್ಕೊಳ್ಳಿ. ಈರುಳ್ಳಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಕರಿಬೇವಿನ ಸೊಪ್ಪು, ಒಂದು ಮೂರು ಈರುಳ್ಳಿ ಹಚ್ಚಿಟ್ಕೊಳ್ಳಿ. ಏನಕ್ಕೆ ಅಂದರೆ ಸಣ್ಣಕ್ಕೆ ಉಪ್ಪಿಟ್ಟಿಗೆ ಹಚ್ಕೊಳ್ತೀವಲ್ಲ ಆ ಥರ ಹಚ್ಚಿಟ್ಕೊಂಡು ಅದನ್ನು ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದಷ್ಟು ರುಚಿ, ಎಷ್ಟು ಈರುಳ್ಳಿ ಹಾಕ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಸಹ ಚೆನ್ನಾಗಿ ನಾವು ಬ್ರೌನಿಷ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ನಾವೇನು ರುಬ್ಕೊಂಡಿರ್ತೀವಿ ಆ ಖಾರನ ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಈ ದೊಡ್ಡಿ ಪತ್ರೆ ಏನು ಅಂತಂದರೆ ಈಗ ಮಕ್ಕಳಿಗೆಲ್ಲ ಬೇವು ಸಲೆ ಅಂತೆಲ್ಲ ಬರುತ್ತಲ್ಲ, ಆವಾಗ ಈ ದೊಡ್ಡಿ ಪತ್ರೆಯನ್ನು ಕಿತ್ಕೊಂಡು ಹಸಿ ರಸನೇ ಚೆನ್ನಾಗಿ ರಸನ ಮುಖಕ್ಕೆಲ್ಲ ಮೈಗೆಲ್ಲ ಸವರಿದ್ರೆ ಆ ಬೇವು ಸಲೆ ತುಂಬ ಬೇಗನೆ ಹೊರಟೋಗ್ಬಿಡುತ್ತೆ. ಆಮೇಲೆ ಕೆಮ್ಮು ಜ್ವರ ಬಂದಾಗ ಈ ಪಜ್ಜಿ ಮಾಡಿ ತಿನ್ನೋದ್ರಿಂದ ಒಳ್ಳೆಯದು. ಮತ್ತು ಆ ರಸನ ಮಕ್ಕಳು ಕುಡಿಸೋದ್ರಿಂದನೂ ಸಹ ಜ್ವರಗಳು, ಕೆಮ್ಮು, ಕಫ ಎಲ್ಲ ಹೋಗುತ್ತೆ. ಇದೊಂದು ನೋಡಿ ಹಸಿ ಸ್ಮೆಲ್ಲೆಲ್ಲ ಬೆಂದಿದ ನಂತರ, ಚೆನ್ನಾಗಿ ಸ್ವಲ್ಪ ಬೆಂದಿದ ನಂತರ ನಾವು ಹುಣಸೆ ಹುಳಿ ಹಾಕೋಣ. ಹುಣಸೆ ಹುಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹುಳಿ ಉಪ್ಪು ಖಾರ ಚೆನ್ನಾಗಿರುತ್ತೆ ಅಂತ ಹುಣಸೆ ಹುಳಿ ಹಾಕಿ ಅದೊಂದು ಸ್ವಲ್ಪ ಚೆನ್ನಾಗಿ ಬೆಂದ ನಂತರ ಅದನ್ನೊಂದೆರಡು ಕುದಿ ಕುದಿ ಬರೆಸ್ಕೊಳ್ಳೋಣ. ಚೆನ್ನಾಗಿ ಒಂದೆರಡು ಕುದಿ ಬಂದ ನಂತರ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀರು ಹಾಕ್ಕೋಬೋದು. ನಮಗೆ ತೆಳುಗೆ ಬೇಕು ಅಂತಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಬೇಡ ನನಗೆ ಗಟ್ಟಿನೇ ಬೇಕು ಅಂತಂದರೆ ನೀರನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೊಳ್ಳಿ. ಇದು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಆಮೇಲಿಂದ ಚಪಾತಿನೂ ಸಹ ತಿನ್ಬೋದು ಇದರಲ್ಲಿ. ಒಂದ್ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.